ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೀವು ನೋಡ್ಬೋದು. ಇವತ್ತು ಜನವರಿ ತಿಂಗಳಲ್ಲಿ ನನ್ನ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡ್ತಾ ಹೋಗಿ. ಒಂದಷ್ಟು ಗಿಡಗಳನ್ನ ಇವತ್ತು ಕವರ್ ಮಾಡ್ತೀನಿ, ಒಂದಷ್ಟು ನಾಳೆ ಕವರ್ ಮಾಡ್ತೀನಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಒಂದಿಷ್ಟು ಕೆಲವು ಮಾಹಿತಿಗಳನ್ನು ಕೂಡ ಇದರಲ್ಲಿ ನಾನು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀನಿ. ಇದರಿಂದ ನಿಮಗೆ ಏನಾದರೂ ಹೆಲ್ಪ್ ಆಗಬಹುದು ಅಂತ. ಇದು ನೋಡಿ, ನಾನು ಬುದ್ಧನ ಸ್ಟ್ಯಾಚ್ಯೂ ಇಟ್ಟು ಇಲ್ಲೊಂದಷ್ಟು ಸರ್ಕ್ಯುಲೆಂಟು ಮತ್ತು ಈ ರೀತಿ ಗಿಡಗಳನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ವಾಟರ್ ಕ್ಯಾಬೇಜ್ ಎರಡೂ ಸೈಡಲ್ಲೂ ಇಟ್ಟಿದ್ದೀನಿ. ಮತ್ತು ಇದು ನೋಡಿ, ನಾನು ಪೇಂಟ್ ಡಬ್ಬದಿಂದ ಮಾಡಿದ್ನಲ್ಲ ಹ್ಯಾಂಗಿಂಗ್ ಪಾಟ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವೆಲ್ಲ ನನ್ನ ನೀರ್ಸೋಣೆ ಗಿಡಗಳು. ಇವತ್ತು ನನ್ನ ನೀರ್ಸೋಣೆ ಗಿಡಗಳನ್ನೆಲ್ಲ ಕವರ್ ಮಾಡ್ತೀನಿ. ನಾಳೆ ಗುಲಾಬಿ ಗಿಡ ಮತ್ತು ದಾಸವಾಳ ಗಿಡ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಕೆಲವು ನೆಲದಲ್ಲಿರುವಂಥ ಗಿಡಗಳನ್ನು ಕೂಡ ತೋರಿಸ್ತೀನಿ, ನೋಡ್ತಾ ಹೋಗಿ. ನೋಡಿ, ನೀರ್ಸೋಣೆ ಗಿಡಗಳು ಒಂದಷ್ಟು ಗಿಡಗಳನ್ನು ಹೆಚ್ಚು ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹೊಸ ಗಿಡಗಳನ್ನು ನಿನ್ನೆ ಅಷ್ಟೇ ರಿಪೋರ್ಟಿಂಗ್ ಮಾಡಿದ್ದೀನಿ. ಹೀಗೆ ನಾವು ಮಾಡ್ತಾ ಇದ್ದರೆ ಯಾವಾಗಲೂ ನಮ್ಮ ಗಿಡದಲ್ಲಿ ಹೂವಿರತ್ತೆ ಗಾರ್ಡನ್ನಲ್ಲಿ. ನೋಡಿ, ಅಂದರೆ ಒಂದು ಗಿಡನ ನಾನು ರಿಪಾಟಿಂಗ್ ಮಾಡಿದ ಮೇಲೆ ಮತ್ತೆ ಕಟಿಂಗನ್ನು ಹಾಕ್ಕೋತೀನಿ, ಅದೇ ರೀತಿ ಮಾಡ್ತಾ ಇರ್ತೀನಿ. ನೋಡಿ, ಇವೆಲ್ಲ ನೋಡಿ, ಇಲ್ಲಿ ಮೂರು ಸಾಲಲ್ಲಿ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಮಣ್ಣನ್ನು ಮಿಕ್ಸ್ ಮಾಡ್ತಾ ಗಿಡಗಳನ್ನು ನೆಡ್ತಾ ಇರಬೇಕು. ನಾನು ಯಾವ ರೀತಿ ಮಣ್ಣನ್ನು ಮಿಕ್ಸ್ ಮಾಡ್ತೀನಿ, ಇದನ್ನು ಹೇಗೆ ನೆಡ್ತೀನಿ ಅನ್ನೋದರ ಎಲ್ಲದರ ಬಗ್ಗೆ ವಿಡಿಯೋ ಇದೆ. ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಸಿಗತ್ತೆ. ಮತ್ತೆ ಏನಾದರೂ ಬೇಕಾದರೆ ಕಾಮೆಂಟ್ ಮಾಡಿದರೆ ನಾನು ಮಾಡಿಕೊಡ್ತೀನಿ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ, ನನ್ನ ಯೂಟ್ಯೂಬಲ್ಲಿ ಒಂದಷ್ಟು ಕಾಮೆಂಟ್ ರಿಸ್ಟ್ರಿಕ್ಷನ್ ಅಂತ ಬರುತ್ತೆ. ಯಾರಿಗಾದರೂ ಗೊತ್ತಿದ್ದರೆ ಹೇಳಿ, ಯಾಕಂದರೆ ನಾನು ಯಾರ ಚಾನಲ್ನಾಗೂ ಹೋಗಿ ಅದನ್ನು ಕಾಮೆಂಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸಾರಿ ಫ್ರೆಂಡ್ಸ್, ಯಾಕೆ ಹಾಗೆ ಬಂದಿದೆ ಅಂತ ಗೊತ್ತಿಲ್ಲ. ನೋಡಿ, ಈ ರೀತಿ ಇದೆ ಇದು ಒಂದು ಸಾಲು. ಮತ್ತು ಈ ಸಾಲಲ್ಲಿ ಕೆಳಗೆ ನಾನು ಪೆಂಟೌಸ್ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಹೂವಾಗತ್ತೆ. ಇಲ್ಲಿ ಬಿಸಿಲು ಬರಲ್ಲ, ಇದನ್ನು ಇನ್ನೂ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು. ಹಾಗೆ ಸೀಸನ್ನಿಗೆ ತಕ್ಕಂತೆ ನಮ್ಮ ಗಿಡಗಳನ್ನು ಅರೇಂಜ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ನೀರ್ಸೋಣೆ ಗಿಡಗಳು ತುಂಬ ಕಲರ್ ಇಲ್ಲದೆ ಹೋದರೂ ಕೂಡ ನಾನು ಇರೋ ಕಲರ್ಸನ್ನೇ ಒಂದಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಲರ್ಸ್ ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಹಾಗೆ ಕೊಲೆಂಚು ಗಿಡಗಳನ್ನು ಈ ರೀತಿ ಇಟ್ಕೊಂಡಿದ್ದೀನಿ ಮುಂದ್ಗಡೆ. ನೋಡಿ, ಇವೆಲ್ಲ ಸಿಮೆಂಟ್ ಪಾಟ್ಗಳು ನಾನೇ ಮಾಡಿರೋದು. ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಇವೆಲ್ಲ ಹೊಸ ಹೊಸ ಗಿಡಗಳನ್ನು ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀನಿ, ನೀರ್ಸೋಣೆ ಗಿಡಗಳು. ಹಾಗೆ ಒಂದಷ್ಟು ಸೇವಂತಿಗೆ ಗಿಡಗಳು ಹೂವಾಗಿ ಮುಗಿದಿದೆ. ಆಲ್ರೆಡಿ ಮೇಲ್ಗಡೆ ಇರೋದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ಇಲ್ಲೊಂದು ನಾಲ್ಕು ಗಿಡ ಇದೆ ಅಷ್ಟೇ. ಈ ಬಾರಿ ಸೇವಂತಿಗೆ ತುಂಬ ಚೆನ್ನಾಗಾಗಿಲ್ಲ, ಮಳೆ ಜಾಸ್ತಿ ಆಗಿಬಿಟ್ಟಿತ್ತು ಮತ್ತು ಇಲ್ಲಿ ನೆರಳು ಕೂಡ ಬರ್ತಿತ್ತು, ಹಾಗಾಗಿ ಅಷ್ಟೊಂದು ಚೆನ್ನಾಗಾಗಿಲ್ಲ. ಗಿಡ ಎಲ್ಲ ಒಂದಷ್ಟು ಸತ್ತೋಯ್ತು ನೀರು ನಿಂತ್ಕೊಂಡು. ಹಾಗೆ ನೋಡಿ, ಇಲ್ಲೆಲ್ಲ ಜಿರೇನಿಯಂ ಮತ್ತು ಮೇಲ್ಗಡೆ ಕೊಲೆಂಚೋ ಪ್ಲ್ಯಾಂಟ್ ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜಿರೇನಿಯಂ ಕೂಡ ಎರಡು ಸಾಲಲ್ಲಿ ಇದೆ. ನಾನು ಹೊಸ ಗಿಡಗಳನ್ನು ಮಾಡ್ತಾ ಇರ್ತೀನಿ, ಹಳೆ ಗಿಡಗಳು ಸತ್ತೋಗ್ಬಿಡತ್ತೆ. ಈ ಜಿರೇನಿಯಂ ನೀವು ಒಂದು ವರ್ಷ ಮಾಡಿದರೆ ಎರಡು ವರ್ಷ ಮೂರು ವರ್ಷ ಬರುತ್ತೆ. ಆದರೆ ಹಳೆ ಗಿಡ ತುಂಬ ಉದ್ದುದ್ದವಾಗಿ ಬೆಳೆಯುತ್ತಲ್ಲ, ಅದನ್ನು ನಾವು ಕಟ್ ಮಾಡ್ತಾ ಇರಬೇಕು. ನಾನು ಅದರ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡಿ. ಹಾಗೆ ಕೊಲೆಂಚೋ ಕೊಲೆಂಚೋನ ನಾವು ನೋಡಿ ನೆಡ್ತಾ ಬಂದರೆ, ವರ್ಷ ವರ್ಷ ನೆಡ್ತಾ ಬಂದರೆ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಗಿಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈ ಹೂವಾಗಿ ಮುಗಿದ ಮೇಲೆ ಮತ್ತೆ ಇದರೊಳಗಡೆನೇ ಹೂವಾಗತ್ತೆ ಇದು ಕೊಲೆಂಚೋ ಪ್ಲ್ಯಾಂಟು. ನೋಡಿ ಈ ರೀತಿ. ಹಾಗೆ ಒಂದು ಸಾರಿ ತಂದಮೇಲೆ ನಾವು ಅದನ್ನು ಮತ್ತೆ ಮತ್ತೆ ನೆಟ್ಟು ಅದನ್ನು ಮಲ್ಟಿಪಲ್ ಮಾಡ್ತಾ ಇದ್ದರೆ ಮಾತ್ರ ಗಿಡ ಉಳಿಯುತ್ತೆ. ಮಲ್ಟಿಪಲ್ ಮಾಡಿಲ್ಲ ಅಂದರೆ ನಾವು ಒಂದೇ ಗಿಡನ ಮಾಡ್ಕೊಂಡಿದ್ರೆ ಒಂದು ಗಿಡ ಹಾಳಾದರೆ ಹೋಯಿತು. ಹಾಗಾಗಿ ನಾವು ಒಂದು ಗಿಡ ಹೂ ಬಿಡ್ತಾ ಇದೆ ಅನ್ನೋವಾಗ ನಾವು ಅದನ್ನು ಕಟಿಂಗನ್ನು ಬೆಳೆಸ್ಕೊಂಡು ಮತ್ತೊಂದು ಗಿಡನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ಅಂತ ನನ್ನ ಅಭಿಪ್ರಾಯ. ಆ ಗಿಡ ಉಳಿಯುತ್ತೆ, ಇಲ್ಲ ಅಂದರೆ ಸುತ್ತೋಗ್ಬಿಡತ್ತೆ. ಮತ್ತೆ ಮತ್ತೆ ನಾವು ಬೇರೆಯವ್ರ ಹತ್ರ ಕೇಳೋದಾಗಲಿ ಅಥವಾ ನರ್ಸರಿಯಿಂದ ತರೋದಾಗಲಿ ಅದು ಕಷ್ಟ ಆಗತ್ತೆ. ಹಾಗಾಗಿ ನಾವು ಕಟಿಂಗನ್ನು ಬೆಳೆಸೋ ಗಿಡನ ಕಟಿಂಗನ್ನು ಬೆಳೆಸಬೇಕು, ಮತ್ತು ಬೀಜಗಳಿಂದ ಬೆಳೆಸೋ ಗಿಡನ ಬೀಜದಿಂದ ಹೆಚ್ಚೆಚ್ಚು ಗಿಡಗಳನ್ನು ಮಾಡ್ಕೋತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಅಷ್ಟು ಚೆನ್ನಾಗಿದೆ ಕಲರು. ಇದರಲ್ಲಿ ನನ್ನ ಹತ್ರ ಇದು ಒಂದೇ ವೆರೈಟಿ ಇದೆ.
ಫ್ರೆಂಡ್ಸ್, ನನ್ನ ಹತ್ರ ಆನ್ಲೈನಲ್ಲಿ ಕಳ್ಸೋಕ್ಕೆಲ್ಲ ಆಗಲ್ಲ, ತುಂಬ ಜನ ಕೇಳ್ತೀರಾ. ಸಾರಿ ಫ್ರೆಂಡ್ಸ್, ನಾವು ಹಳ್ಳಿಲಿರೋದ್ರಿಂದ ಆನ್ಲೈನಲ್ಲೆಲ್ಲ ಕಳ್ಸೋಕ್ಕೆ ಕಷ್ಟ ಆಗತ್ತೆ. ನೋಡಿ, ಇದು ಜಿರೇನಿಯಂ ಎಷ್ಟೊಂದು ಚೆನ್ನಾಗಿ ಹೂವಾಗಿದೆ ಈಗ. ಹಾಗೆ ನೋಡಿ, ಇಲ್ಲಿ ಕೊಲೆಂಚೋ ಮತ್ತು ನೀರ್ಸೋಣೆ ಮತ್ತು ಬಿಗೋನಿಯಾ. ಬಿಗೋನಿಯಾ ಒಂದೇ ಕಲರ್ ನಾನು ಇಟ್ಕೊಂಡಿದ್ದೀನಿ, ಆದಷ್ಟು ರಿಪೋರ್ಟಿಂಗ್ ಮಾಡಲಿಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಮೂರು ನಾಲ್ಕು ಕಲರ್ ಇದೆ ಬಿಗೋನಿಯಾ. ಬಿಗೋನಿಯಾನೂ ಅಷ್ಟೇ, ಆದಷ್ಟು ಬಿಸಿಲು ಕಡಿಮೆ ಇದ್ದರೆ ಬಿಗೋನಿಯಾ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬಿಸಿಲು ಹೆಚ್ಚಾದರೆ ಅದು ಕೂಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಇಲ್ಲಿ ಈ ರೀತಿ ಇದೆ. ಬಿಗೋನಿಯಾಕ್ಕೂ ಅಷ್ಟೇ ಕೇರಿಂಗ್ ಕಡಿಮೆ, ತುಂಬ ನೀರನ್ನು ಹಾಕಿದರೂ ಸಾಯುತ್ತೆ, ಮತ್ತು ಬಿಸಿಲು ಬಂದರೂ ಸಾಯುತ್ತೆ. ತುಂಬ ಏನು ಫರ್ಟಿಲೈಸರ್ ಎಲ್ಲ ಬೇಕಾಗಲ್ಲ ಬಿಗೋನಿಯಾಕ್ಕೂ. ಪಿಟೋನಿಯಾ ಪಿಟೋನಿಯಾನೂ ಅಷ್ಟೇ, ನಾವು ಇದನ್ನು ಕಟಿಂಗಿಂದನೂ ಬೆಳೆಸ್ಬೋದು, ಸೀಡ್ಸಿಂದನೂ ಬೆಳೆಸ್ಬೋದು. ತುಂಬ ಚೆನ್ನಾಗಿ ಹೂವಾಗತ್ತೆ. ನನ್ನ ಹತ್ರ ಎರಡು ಕಲರ್ ಇದೆ. ಇದು ಮಿನಿ ವೆರೈಟಿನೂ ಅಲ್ಲ, ಹೈಬ್ರಿಡ್ ವೆರೈಟಿನೂ ಅಲ್ಲ, ಆ ರೀತಿ ಇದು ಸ್ವಲ್ಪ ಎತ್ತರ ಆಗತ್ತೆ. ತುಂಬ ಗಿಡ್ಡ ಗಿಡದಲ್ಲಿ ಹೂವಾಗಲ್ಲ. ಹಾಗೆ ಮತ್ತೆ ನೀರ್ಸೋಣೆ ಗಿಡಗಳು, ನೀರ್ಸೋಣೆ ಗಿಡಗಳು ತುಂಬ ದಿನ ಹೂವಾಗತ್ತೆ. ಹಾಗಾಗಿ ಒಂದಷ್ಟು ನೀರ್ಸೋಣೆ ಗಿಡಗಳನ್ನೇ ಹಾಕ್ಕೋತೀನಿ ನಾನು. ತುಂಬ ಯಾವಾಗಲೂ ಹೂವಾಗತ್ತೆ. ಹಾಗಂತ ನಾವು ಅದೇ ಗಿಡನ ಬಿಟ್ಟರೆ ಆಗಲ್ಲ, ಮತ್ತೆ ಮತ್ತೆ ಗಿಡಗಳನ್ನು ಬೆಳೆಸ್ತಾ ಇರಬೇಕು. ನಾನು ಒಂದು ಗಿಡ ಹೂವು ಆಗ್ತಿದ್ದ ಹಾಗೆ ಮತ್ತೊಂದು ಗಿಡನ ಮಾಡ್ಕೊಂಡಿರ್ತೀನಿ. ಅದನ್ನು ರೀಪಾಟಿಂಗ್ ಮಾಡಿದ ಮೇಲೆ ಮತ್ತೊಂದು ಗಿಡನ ಮಾಡ್ತೀನಿ. ಹೀಗೆ ನಾವು ಅದನ್ನು ಬೆಳೆಸ್ತಾನೇ ಇರಬೇಕಾಗತ್ತೆ. ಹಾಗೆ ನೋಡಿ, ಇಲ್ಲಿ ಪಿಟೋನಿಯಾ ನೆಲದಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಆದರೆ ಇಲ್ಲಿ ನೆರಳಿದೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಹೂ ಬಿಡ್ತಾ ಇಲ್ಲ. ಬಿಸಿಲು ಬಂದರೆ ಮಾತ್ರ ಗಿಡ ಹೂ ಬಿಡೋ ಗಿಡ ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಇದು ನೋಡಿ, ಡಬಲ್ ಪೆಟಲು ಡಯಾಂಥಸ್, ಎರಡು ಕಲರ್ ಇದೆ. ಹಾಗೆ ಇಲ್ಲಿ ನಾನು ನೆಲದಲ್ಲಿ ಒಂದಷ್ಟು ನೀರ್ಸೋಣೆ ಗಿಡಗಳನ್ನು ಇಟ್ಟುಕೊಂಡಿದ್ದೆ, ಅವೆಲ್ಲ ಈಗ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ನೆರಳಿದೆ. ಇದು ನೋಡಿ ಕ್ಯಾಬೇಜು. ನೋಡಿ, ತರಕಾರಿ ಗಿಡಗಳಿಗೆ ನೀರು ಜಾಸ್ತಿ ಬೇಕಾಗತ್ತೆ. ನಾವು ಅದಕ್ಕೆ ಕೋಕೋಪೀಟನ್ನೆಲ್ಲ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ಬಿಸಿಲು ಕೂಡ ಬೇಕಾಗತ್ತೆ. ನೋಡಿ, ಇವೆಲ್ಲ ಬರ್ತಾ ಇದೆ. ನೀರ್ಸೋಣೆ ಗಿಡಕ್ಕೆ ಒಂದಷ್ಟು ಹುಳ ಬರುತ್ತೆ. ಆ ಹುಳಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಈ ಫ್ರಂಟ್ ಕಡೆ ಮುಂದ್ಗಡೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದಷ್ಟು ಗಿಡಗಳನ್ನು ಕವರ್ ಮಾಡ್ತೀನಿ. ಈ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೀಗೆ ಹಾಕಿದ್ದೀನಿ. Thank you for watching. Bye. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.